ಸ್ವಾಗತ ನಮ್ಮ ಚಾನಲ್ಗೆ. ಏನು ರಕ್ಷಾ ಬಂಧನ ಹಬ್ಬ ಬರ್ತಾಯಿದೆ, ಅದಕ್ಕೆ ಅಣ್ಣ ತಮ್ಮಂದಿರಿಗೆ ಈ ಥರ ಸ್ವೀಟ್ನ ಮಾಡಿಕೊಡಿ. ತುಂಬ ಬೇಗನೆ ಸರಳ ಆಗುತ್ತೆ. ಉಪವಾಸ ನೀರಾರ ಇದ್ದರೂ ಕೂಡ ಇದು ಸ್ವೀಟ್ ಮಾಡ್ಕೋಬೋದು. 1 ಲೀಟ್ರ್ ಹಾಲು ಚೆನ್ನಾಗಿ ಕಾಸಲಿಡಬೇಕು. ಪಾಕೆಟ್ ಹಾಲು ತೊಗೊಂಡ್ರೆ ತುಂಬ ಒಳ್ಳೆಯದು, ಅಂದರೆ ಗಟ್ಟಿ ಚೆನ್ನಾಗಿ ಬರುತ್ತೆ. ಈ ಕಡೆ ಅರ್ಧ ಲೀಟ್ರ್ ಬೇರೆ ಕಡೆ ಕಾಸಬೇಕು. ಹಾಲು ಒಡೆಯಲು ಅರ್ಧ ನಿಂಬೆಹಣ್ಣನ್ನು ಹಾಕಬೇಕು. ಅರ್ಧ ಲೀಟ್ರಿಗೆ ಅಂದರೆ 1 ಲೀಟ್ರ್ ತೊಗೊಂಡಿದ್ದಕ್ಕೆ ಒಂದು ನಿಂಬೆಹಣ್ಣು. ಅದಕ್ಕೆ ನೀರನ್ನ ಹಾಕಿ ಈ ಹಾಲು ಮರಳುವ ಹಾಲಿಗೆ ಹಾಕಿ ಸ್ವಲ್ಪ ಸ್ವಲ್ಪ ಹಾಕಬೇಕು. ಹಾಲು ಒಡೆಯುತ್ತವೆ. ನೀವು ವಿನಿಗರ್ ಬೇಕಾದರೂ ಹಾಕ್ಬೋದು. ಒಂದು ಸ್ಪೂನಷ್ಟು ವಿನಿಗರ್ ತೊಗೊಂಡ್ರೆ ಸ್ವಲ್ಪ ನೀರು ಹಾಕಿ ಇದೇ ಥರ ಹಾಲು ಒಡ್ಕೋಬೋದು. ನೋಡಿ, ಬೇಗನೆ ಸ್ವಲ್ಪ ಸ್ವಲ್ಪ ಹಾಕಿ ಪೂರ ಒಂದು ನಿಂಬೆಹಣ್ಣು ರಸನ ಹಾಕಬೇಕು. ಈ ಥರ ಹಾಲು ಗಟ್ಟಿ ಒಡೆದು ಎಲ್ಲ ಮೇಲ್ಗಡೆ ನೀರು ನಿಂತಿದ್ದಾಗ ಸ್ಟೋವ್ನ ಬಂದ್ ಮಾಡಿ ಒಂದು ಕಾಟನ್ ಬಟ್ಟೆಯಲ್ಲಿ ನೀರೆಲ್ಲ ಸೋಸ್ಕೋಬೇಕು. ನೀರಿನ ಅಂಶ ಎಲ್ಲ ಹೋಗುವವರೆಗೆ ಗಟ್ಟಿ, ನಾವೇನು ರಸಗುಲ್ಲ ಅದು ಮಾಡುವಾಗ ಇದೇ ಥರ ಮಾಡ್ತೇವಲ್ಲ, ಆ ಥರ ಮಾಡಿ. ನಿಂಬೆಹಣ್ಣು ಹಾಕಿದ್ರಿಂದ ಹುಳಿ ಇರುತ್ತೆ, ಅದಕ್ಕೆ ಮೇಲ್ಗಡೆ ಬೇರೆ ನೀರನ್ನ ಹಾಕಿ ಚೆನ್ನಾಗಿ ಇದನ್ನು ತೊಳಿಬೇಕು. ಹುಳಿ ಹುಳಿ ಸಿಹಿ ಸಿಹಿ ಅಷ್ಟೊಂದು ಟೇಸ್ಟ್ ಕೆಲವೊಂದು ಕಡೆ ಬರುತ್ತೆ. ಈ ಸ್ವೀಟಿಗೆ ಹುಳಿ ಬೇಕಾಗೋದಿಲ್ಲ. ಅದಕ್ಕೆ ಚೆನ್ನಾಗಿ ತೊಳೆದು ಒಂದು ಕಾಟನ್ ಬಟ್ಟೆಯಲ್ಲಿ ಗಂಟು ಕಟ್ಟಿ ಇಡಬೇಕು. ಈ ಕಡೆ ಹಾಲು ಕಾಯಲಿಟ್ಟಿದ್ದೇವಲ್ಲ ಅರ್ಧ ಲೀಟ್ರು, ಅದು ಅಟ್ಟಿಸ್ತಾ ಇದೆ. ಅದಕ್ಕೆ ಆವಾಗವಾಗ ಕೈ ಆಡಿಸುತ್ತಾ ಹಾಲು ಗಟ್ಟಿ ಮಾಡಬೇಕು. ಇದನ್ನು ಚೆನ್ನಾಗಿ ಕಟ್ಟಿ ನೀರಿನ ಅಂಶ ಎಲ್ಲ ಹಿಂಡಿ ಹಾಕಬೇಕು. ಎಷ್ಟು ನೀರಿನ ಅಂಶ ಇರಬಾರ್ದು. ಈ ಥರ ಚೆನ್ನಾಗಿ ತೆಗಿಬೇಕು ನೀರೆಲ್ಲ, ಒಂದು ಹನಿನೂ ನೀರು ಇರಬಾರ್ದು ಒಳಗಡೆ. ಅಂದರೆ ಬೇಗ ಚೆನ್ನಾಗಿ ಬರುತ್ತೆ ಸ್ವೀಟು. ಇಲ್ಲ ಸ್ವೀಟ್ಗಳು ಮಾಡಬೇಕಾದ್ರೆ ಕೆಲವೊಮ್ಮೆ ಸ್ವೀಟ್ಗಳು ಮಾಡುವಾಗ ಏನಾದರೂ ತೊಂದರೆಯಾಗಿ ಸ್ವೀಟ್ ಅಷ್ಟೊಂದು ಚೆನ್ನಾಗಿ ಮಾಡೋಕ್ಕೆ ಬರೋದಿಲ್ಲ. ಅದಕ್ಕೆ ಈ ಥರ ನೋಡಿ, ಈ ಥರ ಇರಬೇಕು. ಈ ಹಾಲು ಗಟ್ಟಾಗಿವೆ. ಅರ್ಧ ಲೀಟ್ರಿದ್ದ ಹಾಲು ಪಾವು ಲೀಟ್ರಿಗೆ ಬಂದಿದೆ. ಇವಾಗ ಒಂದು 4 ಸ್ಪೂನಷ್ಟು ಸಕ್ಕರೆ, ಅಂದರೆ ಒಂದು ದೊಡ್ಡ ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ಕೋಬೇಕು. ನೀವು ಸಿಹಿ ಹೆಚ್ಚು ಕಡಿಮೆ ಮಾಡ್ಕೋಬೋದು ನಿಮ್ಗೆ ಬೇಕಾದರೆ. ಇದು ನಾವು ಹಾಲು ಬಟ್ಟೆಯಲ್ಲಿ ಹಿಂಡಿ ತೆಗೆದು ಪನ್ನೀರ್ ಥರ ಇರುತ್ತಲ್ಲ, ಇದನ್ನು ಹಾಕಬೇಕು ಒಳಗಡೆ. ಹಾಕಿ ಚೆನ್ನಾಗಿ ಎಲ್ಲ ಕಡೆ ಮಿಕ್ಸ್ ಮಾಡಬೇಕು. ಈ ಥರ ಈ ಮಾಡಿಟ್ಟರೆ ನೀವು ದಸರಾ ಹಬ್ಬಗಳಲ್ಲಿ, ನೀವು ನಿರಾರ, ಉಪವಾಸ, ಏಕಾದಶಿ ಇವೆಲ್ಲಕ್ಕೂ ತಿನ್ನೋಕ್ಕೆ ಬರುತ್ತೆ ಈ ಸ್ವೀಟು. ಒಂದು ಡಬ್ಬಕ್ಕೆ ತುಪ್ಪನ ಸವರಬೇಕು. ನಂತರ ಇದು ಮಾಡಿರುವುದನ್ನು ಹಾಕಬೇಕು. ಎಲ್ಲ ಒಂದು ಕಡೆ ಗಟ್ಟಿ ಕೂರುತ್ತಲ್ಲ, ಆವಾಗ ಕಟ್ ಮಾಡಬೇಕು. ನೋಡಿ, ಈ ಥರ ಕೇಕ್ ಥರ ಆಗುತ್ತೆ ಇದು. ಒಮ್ಮೆ ಆದರೂ ಮಾಡಿ ನೋಡಿ, ತುಂಬ ಟೇಸ್ಟ್ ಬರುತ್ತೆ. ಏಲಕ್ಕಿ ಕೂಡ ಹಾಕ್ಕೋಬೋದು ಬೇಕಾದರೆ.
ಮತ್ತೊಂದು ಕಡೆ ಒಂದು ಮತ್ತು ಅರ್ಧ ಲೀಟ್ರ್ ಹಾಲನ್ನು ಹಾಕಿ ಕಾಸಲಿಟ್ಟಿದ್ದೇನೆ. ಎರಡು ಸ್ವೀಟ್ ಮಾಡಿ ತೋರಿಸ್ತಾ ಇದ್ದೇನೆ. ವಿಡಿಯೋಗಳು ತುಂಬ ಚಿಕ್ಕದಾಗಿರೋದ್ರಿಂದ ಮಾಡ್ತಾ ಇರೋದ್ರಿಂದ ಸ್ವಲ್ಪ ವಿಡಿಯೋ ದೊಡ್ಡದ ಮಾಡೋಕ್ಕೆ ಎರಡೆರಡು ರೆಸಿಪಿಗಳನ್ನು ಹಾಕ್ತಾಯಿದ್ದೇನೆ. ಇವಾಗ ಏನು ಕೊಬ್ಬರಿ ಪುಡಿ ಒಣಗಿ ಸಿಗುತ್ತಲ್ಲ, ಡ್ರೈ ಕೊಕೊನೆಟ್ ಅಂತ, ಅದನ್ನು ಮಾರ್ಕೆಟಲ್ಲಿ ಸಿಗುತ್ತೆ. ನೀವು ಮನೆಯಲ್ಲಿರುವ ಹಸಿ ತೆಂಗಿನಕಾಯಿ ಕೂಡ ಹಾಕ್ಬೋದು ಒಡೆದಿರೋದು. ಅದು ಮೇಲ್ಗಡೆ ಇರುವ ಬ್ರೌನ್ ಕಲರ್ ಎಲ್ಲ ತೆಗೆದು ಈ ಥರ ವೈಟ್ ಇರೋದು ಮಾತ್ರ ಹಾಕಿ ಹುರ್ಕೊಳ್ಬೇಕು. ಈ ಥರ ಸ್ವಲ್ಪ ಹುರ್ಕೊಂಡು ಈ ಕಡೆ ಹಾಲನ್ನ ಅಟ್ಟಿಸ್ತಾ ಇವೆ, ಕೈ ಆಡಿಸ್ತಾ ಇರಬೇಕು ಹಾಲಿಗೆ. ಕೊಕೊನೆಟ್ ಲಾಡು, ಬರ್ಫಿ ಏನೂ ಹೇಳ್ಬೋದು. ಇದಕ್ಕೂ ಕೂಡ ಒಂದು ಅರ್ಧ ಬಟ್ಲಷ್ಟು ಸಕ್ಕರೆ ಹಾಕಿದ್ದೇನೆ. ಯಾಕಂದರೆ ಹಾಲು ನಲ್ಲೂ ಸ್ವೀಟ್ ಇರುತ್ತೆ ಮತ್ತು ಡ್ರೈ ಕೊಕೊನೆಟ್ನಲ್ಲಿ ಅಷ್ಟೊಂದೇನು ಸ್ವೀಟ್ ಬರೋದಿಲ್ಲ. ಅದಕ್ಕೆ ಸಕ್ಕರೆ ಸ್ವಲ್ಪ ಜಾಸ್ತಿ ಹಾಕಿದರೂ ಚೆನ್ನಾಗಿ ಟೇಸ್ಟ್ ಬರುತ್ತೆ.
ಆಗ ಹುರಿದಂಥ ಕೋಕೋನಟ್ ಪುಡಿ ಹಾಕ್ತಾಯಿದ್ದೇನೆ. ಒಣ ಕೊಬ್ಬರಿ ಬಟ್ಲು ಮನೆಯಲ್ಲಿ ಇದ್ದರೆ ಅದು ಕೂಡ ಈ ಥರ ಪುಡಿ ಮಾಡಿ ಮೇಲ್ಗಡೆ ಬ್ರೌನ್ ಕಲರ್ ತೆಗೆದು ಪುಡಿ ಮಾಡಿ ಹಾಕ್ಬೋದು. ಸ್ವಲ್ಪ ಅರ್ಧ ಸ್ಪೂನ್ ತುಪ್ಪ ಹಾಕಿ ಕೂಡ ಹುರಿಬೋದು ಕೋಕೋನಟ್ ಪುಡಿ.
ಇದಕ್ಕೂ ಅಷ್ಟೇ ಏಲಕ್ಕಿ ಪುಡಿನ ಹಾಕಿದ್ದೇನೋ, ಅದು ಕಾಣಿಸಿಲ್ಲ, ಸ್ಕಿಪ್ ಆಗಿದೆ, ವಿಡಿಯೋ ಸ್ವಲ್ಪ ಕಟ್ಟಾಗಿದೆ. ಇದಕ್ಕೂ ಏಲಕ್ಕಿ ಪುಡಿನ ಹಾಕಬೇಕು, ಹಾಲು ಮರಳುವಾಗ ಹಾಕಬೇಕು. ಅಂದರೆ ಹಾಲಿನ ಜೊತೆಗೆ ಚೆನ್ನಾಗಿ ಅದ್ರ ಸ್ಮೆಲ್ ಬರುತ್ತೆ. ಮೊದಲೇ ಹಾಲು ಹಾಕಿ ಮರಳಿಸುವಾಗನೇ ಏಲಕ್ಕಿ ಪುಡಿನ ಹಾಕಬೇಕು.
ಹದಕ್ಕೆ ಬರಬೇಕು.
ಚೆನ್ನಾಗಿ ಕಲಸಿ ಇವಾಗ ಸ್ಟೋವ್ನ ಬಂದ್ ಮಾಡಿ ಸ್ವಲ್ಪ ಬಿಸಿ ಇರುವಾಗಲೇ ಡ್ರೈ ಫ್ರೂಟ್ಸ್ಗಳು ಬೇಕಾಗಿದ್ದು ಹಾಕ್ಕೊಳ್ಳಿ. ಬಾದಾಮು ಮತ್ತು ಪಿಸ್ತಾ ಹಾಕ್ಕೋಬೋದು. ಇದರಲ್ಲಿ ಯಾವುದಾದ್ರೂ ಒಂದು ಕೂಡ ಹಾಕ್ಕೋಬೋದು. ಇದೊಂಥರ ನೋಡೋಕ್ಕೆ ಚೆನ್ನಾಗಿ ಕಲರ್ ಬರುತ್ತೆ ಅಂತೆ ಮತ್ತು ಟೇಸ್ಟ್ ಬರುತ್ತೆ ಅಂತ ಪಿಸ್ತಾ ಹಾಕಿದ್ದೇನೆ. ಇದಕ್ಕೆ ಮತ್ತೆ ಸ್ವಲ್ಪ ಕೊಬ್ಬರಿ, ಒಣ ಕೊಬ್ಬರಿ ತುರಿದು ಹಾಕಿದ್ದೇನೆ. ಎರಡೂ ಚೆನ್ನಾಗಿ ಮಿಕ್ಸ್ ಮಾಡಿ. ಏಲಕ್ಕಿ ಸ್ಮೆಲ್ ಚೆನ್ನಾಗಿ ಬರ್ತಾಯಿಲ್ಲ, ಅದಕ್ಕೆ ಇನ್ನೊಂದು ಸ್ವಲ್ಪ ಏಲಕ್ಕಿ ಪುಡಿನ ಕುಟ್ಟಿ ಹಾಕಿದ್ದೇನೆ. ಒಂದು ಎರಡಷ್ಟು ಏಲಕ್ಕಿನ ಕುಟ್ಟಿ ಹಾಕಿದ್ದೇನೆ. ಇವಾಗ ಏಲಕ್ಕಿ ಫ್ಲೇವರ್ ಬರ್ತಾಯಿದೆ ಚೆನ್ನಾಗಿ. ಮೊದಲಿಗೆ ಎರಡು ಹಾಕಿದ್ದೆ, ಇವಾಗ ಎರಡು ಅಂದರೆ 4 ಏಲಕ್ಕಿಗಳನ್ನು ಹಾಕಬೇಕಾಗುತ್ತೆ. ಈ ಥರ ಬಾಲ್ ಥರ ನಿಮಗೆ ಯಾವ ಶೇಪ್ ಬೇಕು ಆ ಥರ ಮಾಡ್ಕೊಳ್ಳಿ. ಬರ್ಫಿ ಥರ ಬೇಕಾದರೂ ಕಟ್ ಮಾಡ್ಕೊಳ್ಳಿ, ಡೈಮಂಡ್ ಶೇಪ್ ಬೇಕಾದರೂ ಮಾಡ್ಕೊಳ್ಳಿ, ಪೇಡದ ಥರ ಚಿಕ್ಕದಾಗಿ ಮಾಡ್ಕೋಬೋದು. ಲಾಡು ಥರ ಮಾಡಿದ್ದೇನೆ ನಾನು. ಈ ಉಪವಾಸ ನೀರಾರಿಗೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಥರ ಲಾಡು ಥರ ಮಾಡ್ಕೊಳ್ಳಿ. ರಕ್ಷಾಬಂಧನಕ್ಕೂ ಉಪಯೋಗ ಆಗುತ್ತೆ, ನೀವು ದಸರಾಗಳಲ್ಲಿ ಮಾಡ್ಕೋಬೋದು.
ಮತ್ತು ಏನೂ ಮಾಡೋಕ್ಕೆ ಆಗೋದಿಲ್ಲ ಕೆಲವೊಂದು ಪಕ್ಷದಲ್ಲಿ ನೈವೇದ್ಯನ ಅಂದರೆ ಈ ಥರ ಲಕ್ಷ್ಮಿಗೆ ಹಾಲಿನ ಪದಾರ್ಥದಿಂದ ಮಾಡಿದ ಸ್ವೀಟ್ ತುಂಬ ಪ್ರಿಯ. ಅದಕ್ಕೆ ನೀವು ಈ ಥರ ಹಾಲಿಂದ ಮಾಡಿದ್ದು ಲಕ್ಷ್ಮಿಗೆ ನೈವೇದ್ಯ ಥರ ಮಾಡಿ ಕೂಡ ಇಡ್ಬೋದು. ಇದು ಕೂಡ ಒಂದು ಸ್ವಲ್ಪ ಹೊರಗಡೆ ಬಿಟ್ಟಿದ್ದೆ. ಫ್ರಿಜ್ನಲ್ಲಿ ಕೂಡ ಬೇಗ ಬೇಕಾದರೆ ಇಟ್ಟು ತೆಗಿಬೋದು. ಈ ಥರ ಕಟ್ ಮಾಡ್ಕೊಳ್ಳಿ. ಈ ಥರ ವೀಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸೈಜ್ ಚಿಕ್ಕದ್ದು ದೊಡ್ಡದು ಸೈಜ್ ಬೇಕಾದ ಸೈಜ್ನ ಮಾಡ್ಕೊಳ್ಳಿ. ಮೇಲ್ಗಡೆ ಕೇಸರಿ ಹಾಕಿ, ಇಲ್ಲ ಒಂದೊಂದು ಕಾಜು ಬಾದಾಮ್ ಕೂಡ ಇಡ್ಬೋದು. ಒಂದೊಂದು ಮೇಲ್ಗಡೆ ಪ್ರೆಸ್ ಮಾಡಿಟ್ಟರೆ ಕೂಡುತ್ತೆ, ಬಾದಾಮ್ ಟೇಸ್ಟ್ ಬರುತ್ತೆ. ಪಿಸ್ತಾ ಕೂಡ ಇಡ್ಬೋದು. ನೋಡಿ, ಏನು ಬೇಡ ಅಂದರೂ ಇದು ಥರ ಚೆನ್ನಾಗಿರುತ್ತೆ. ಇದೇ ಒಂದು ಥರ ಕೂಡ ಮಾಡ್ಕೋಬೋದು. ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿ ಆಗಿವೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ.